ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಸಂತೆ.
ಸರ್ ನಾವು ಹನ್ನೆರಡುವರೆ ಸಾವಿರದಂಗೆ ಹೇಳಿದ್ದೀವಿ, ನಾಲ್ಕು ಪಟ್ಲಿ.
ಹನ್ನೆರಡುವರೆ. ಹೌದಾ?
ಹ್ಞೂ ಸರ್.
ಎಷ್ಟು? ನಾಲ್ಕಿದಾವ?
ಹ್ಞೂ ಸರ್.
ಮೂರಿದಾವ ಇಲ್ಲಿ.
ಅದೊಂದು.
ಅದು ಅದೊಂದು ಅದು ವಾತ ಅದೆಷ್ಟು ವಾತ?
ಹ್ಞೂ ಹ್ಞೂ ಅದು ನಮ್ಮದೇನೆ. ಅದು ಇಪ್ಪತ್ತ್ಮೂರು ಹೇಳಿದ್ವಿ.
ಇಪ್ಪತ್ತ್ಮೂರು ಹೇಳಿದ್ದಾರೆ. ಬೆಳಗ್ಗೆ ಬಂದ್ರ?
ಹ್ಞೂ ಹ್ಞೂ ಸರ್, ಮಳೆ ಆಗೈತೆ.
ಮಳೆ ಆಯ್ತಾ ಊರ ಕಡೆ? ಅಲ್ವಾ? ಎಲ್ಲ ಕಡೆ ಮಳೆ ಆಗಿದೆ ಸರ್.
ಹ್ಞೂ ಸರ್, ಮಳೆ ಆಗೈತೆ.
ಹ್ಞೂ ಕರ್ನಾಟಕದ ಬಹು ಬಹುತೇಕ ಕಡೆ ಮಳೆ ಆಗಿದೆ ಅಲ್ವಾ?
ಹ್ಞೂ ಸರ್, ಆಗೈತೆ.
ಹ್ಞೂ ಬೆಂಗಳೂರಂತೂ ಇತಿಹಾಸ ನಿರ್ಮಾಣ ಮಾಡುವಂಥ ಮಳೆ.
ಹ್ಞೂ ಹ್ಞೂ ಹೌದು.
ಹ್ಞೂ ಈ ವರ್ಷ ಮಳೆ ಆಗುತ್ತೆ ಈ ವರ್ಷ. ಆಮೇಲೆ
ಏನೋ ಮುಂಗಾರು ಚೆನ್ನಾಗಿ ನಡೆಸ್ತಾ ಐತೆ.
ಕೆಳಗಡೆ ಎಮ್ಮೆ ಕಟ್ಟತವ ಒಂದು ಬೀಜದೋರಿ ಇತ್ತು, ಸಖತ್ತಾಯ್ತು.
ಹೌದಾ?
ಮಾಡ್ಕೊಂಬಂದ್ರ
ಯಾವ ಮಾಡ್ಕೊಂಬಂದೆ ಮಾಡ್ಕೊಬಂದೆ
ಎರಡು ಒಂದ್ ಜೊತೆ ಒಂದ್ ಒಂಟಿ.
ಮಾಡ್ಕೊಬಂದೆ. ನಾನು ಅಲ್ಲಿ ಗಾಡಿ ಬರುತ್ತೆ ನೋಡಿ ಒಂಬತ್ತು ಗಂಟೆಗೆ, ಆ ಬಸ್ಸಿಗೆ ಆ ಬಸ್ಸಿಗೆ ಬಂದ್ಬಿಡ್ತೀನಿ. ಹ್ಞೂ ಎಂಟು ಏಳು ಮುಕ್ಕಾಲಿಗೆ ಹೋದೆ ನಾನು.
ನಾ ಎಂಟು ಕಾಲಿಗೆ ತಿಂಡಿ ತಿಂತಿದ್ದೆ.
ಒಂಬ ಹೌದಾ? ಹಂಗಾರೆ ನಾನು ಒಳಗಡೆ ಇದ್ದೆ ಬಿಡಿ. ಆಮೇಲೆ ಬರ್ತೀನಿ.
ಹ್ಞೂ ಸರಿ ಸರ್.
ಹಾಂ, ಟೀ ಕುಡಿಯೋಣ.
ಹೋಗಿ ಸ್ವಾಮಿ, ದೊಡ್ಡ ದೊಡ್ಡ ಹೋಗಿ.
ಆಯ್ತು ಆಯ್ತು ಆಯ್ತು, ಇರಲಿ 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 ಇರಲಿ. ಆರಾಮ? ಹಾಂ, ಕುಡಿತು ಕುಡಿದ್ದೀನಿ. ಏನು ಬೆಲೆ ಕಟ್ಟಿದ್ದೀರಾ?
ಇದು ಹನ್ನೊಂದುವರೆ.
ಹನ್ನೊಂದುವರೆನಾ? ವಾತ್ ಮರಿನಾ?
ಹಾ, ಎಲ್ಲ ಅಂತ ಹತ್ರಕ್ಕೆಲ್ಲ ಇದ್ದಿದೆ ನೋಡಿ, ದೊಡ್ಡ ದೊಡ್ಡದೆಲ್ಲ ಹಬ್ಬದು.
ಹಾಂ, ಇರಲಿ ಇರಲಿ ಇರಲಿ, ಎಲ್ಲ ತಗೊಳ್ತೀನಿ. ಇರಲಿ ಇರಲಿ. ಯಜಮಾನ್ರೆ ಚೆನ್ನಾಗಿದ್ದೀರಾ?
ಹ್ಞೂನಣ್ಣ, ಓ ಓ ಆರಾಮಾಗಿದ್ದೀವಿ.
ಆರಾಮಿದ್ದೀರಾ? ಹಾಂ ಹಾಂ ಹಾಂ, ಆಯ್ತಾಯ್ತು.
ಹಾಂ, ನೆಟ್ಟಗೆ ತೆಗೆದು ಬಿಡು.
ಏನು ಬೆಲೆ ಕಟ್ಟಿದ್ದೀರಾ?
ಏನು ಹನ್ನೆರಡರಂಗೆ ಬರ್ರಿ, ಹನ್ನೆರಡರಂಗೆ.
ಹಾಂ, ಹನ್ನೆರಡರಂಗ?
ಹಾಂ ಹಾಂ, ಅಯ್ಯೋ ಮಸ್ತಾಗೈತೆ.
ಎಲ್ಲ ವಾತ್ಮರಿನಾ? ಊರ್ ಕಡೆ ಮಳೆ ಆಗಿದೆಯಾ? ಅಲ್ವಾ? ರೋಹಿಣಿ ಮಳೆ ಅಲ್ವಾ?
ಹಾಂ ಹಾಂ, ರೋಣಿ ಅಲ್ಲ ಇದು, ಕಿರ್ತಿಗೆ.
ಮಳೆ ಆಗ್ಬೋದು ಈ ಸಲ ಅಲ್ವಾ? ಹೌದಾ? ಹೌದಾ?
ಹಾಂ ಹಾಂ, ಕಿರ್ತಿಗೆ.
ಇರ್ಲಿ. ಹಾಂ, ಈ ಸಲ ಮಳೆ ಆಗ್ಬೋದು ಅಲ್ವಾ?
ಹಾಂ, ಬೆಳೆನೂ ಆಗ್ತೈತೆ,
ಹಾಂ ಅಲ್ವಾ? ಆಗ್ಲಿ, ಬೆಳೆ ಆಗ್ದಲ್ಲೇ ಇದ್ರು ನೀರು ಬರಲಿ ಅಲ್ವಾ?
ನೀರು ಬರುತ್ತ, ಬೆಳೆನೂ ಆಗ್ತೈತೆ ಅಣ್ಣ.
ನೀರು ಬರಲಿ. ಯಾಕಂದ್ರೆ ಯಾಕಂದ್ರೆ ಏಳೆಂಟು ತಿಂಗಳಿಂದ ಮಳೆ ನೋಡಿಲ್ವಲ್ಲ ಅಲ್ವಾ?
ನಾವು ಸ್ವಾಮಿ.
ಮಳೆ ಇದ್ರೆ ಆಟೋಮೆಟಿಕಲಿ ಬೆಳೆ ಬಂದೇ ಬಂದ್ಬಿಡುತ್ತೆ ಅಲ್ವಾ?
ಓ, ಹೆಂಗೋ ದೇವ್ರು ಕಾಪಾಡೈತೆ ಸ್ವಾಮಿ.
ಹಾ, ಅದೇ ಅದೇ. ಬೆಂಗಳೂರಿಗಂತೂ ಒಳ್ಳೆ ಮಳೆ.
ಹಾಂ,
ಹ್ಮ್ ಬೆಂಗಳೂರಿಗೆ ನಮ್ಮ ತುಮಕೂರೇ.
ನಿಮ್ದು ಯಾವ ಊರು ಸ್ವಾಮಿ? ತುಮಕೂರೇನ?
ಹೌದು, ಬೆಂಗಳೂರಿಗಂತೂ ಅಷ್ಟು ಮಳೆ ನೋಡಿರ್ಲಿಲ್ಲ.
ಹಾಂ, ಹೌದೌದು, ಹೌದು ಸ್ವಾಮಿ.
ತುಂಬಾ ಇತಿಹಾಸ ನಿರ್ಮಾಣ ಮಾಡಿದೆ ಅದು. ಆಗ್ಲಿ, ಒಳ್ಳೇದಾಗ್ಲಿ, ವ್ಯಾಪಾರ ಆಗ್ಲಿ.
ಹಾಂ ಹಾಂ.
ಸರ್, ಏನು ಬೆಲೆ ಕಟ್ಟಿಸ್ತಾರೆ ವಾತಕ್ಕೆ? ಓ, ಹೆಣ್ಮೇಕೆನಾ ಹೆಣ್ಮೇಕೆನಾ ಹೆಣ್ಮೇಕೆ.
ಬೆಲೆ ಅಂದರೆ ಹೆಣ್ಮೇಕೆ ಒಂದು ಹನ್ನೆರಡು ಸಾವಿರ.
ಹಾಂ ಹಾಂ,
ಇವಾಗ ಅವ್ರು ಕೇಳೋದು ಎಂಟು ಸಾವಿರ ಒಂಬತ್ತು ಸಾವಿರ ಕೇಳ್ತಾರೆ.
ಇರಲಿ ಇರಲಿ ಇಲ್ಲಿ ನಿಮ್ಮ ಬೆಲೆ ಹೇಳಿ, ನಿಮ್ಮ ಬೆಲೆ.
ನಮ್ಮ ಬೆಲೆ ಹದಿನಾರು ಹದಿನೇಳು ಹೇಳ್ತೀವಿ.
ಹಾಂ, ಸರಿ ಸರಿ ಸರ್. ವ್ಯಾಪಾರ ನಿಮ್ಮದು, ವ್ಯಾಪಾರ ಗಿಟ್ರೆ ಕೊಡ್ಬೋದು, ಗಿಟ್ಟದಲ್ಲೇ ಇದ್ರೆ ಕೊಡ್ಬೋದು ಅಲ್ವಾ?
ಹ್ಞೂ ಹ್ಞೂ
ನಿಮ್ಮ ಬೆಲೆ ಅದು ಹದಿನಾರಿಂದ ಹದಿನೇಳ, ಅದು ನಿಮ್ಮ ಬೆಲೆ ಅದು ವ್ಯಾಪಾರದಲ್ಲಿ.
ಹಾಂ ಹಾಂ ಏನು ಮಾಡೋಕ್ಕಾಗಲ್ಲ.
ಅದಕ್ಕೆ ವ್ಯಾಪಾರ ಒಂದು ನಿಮಿಷ ಅನ್ನೋದು, ಆರಂಭ ಒಂದು ವರ್ಷ ಅನ್ನೋದು ಅಲ್ವಾ? ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ?
ಒಂಬತ್ತು ಸಾವಿರ
ಒಂಬತ್ತು ಸಾವಿರ. ಬಾತ್ಮರಿನಾ?
ಹೆಣ್ಣು.
ಹೆಣ್ಣು ಮಕ್ಕೆ. ಓ ಹೋ ಹೋ ಓ, ಈ ಕಡೆ ಬಂದ್ಬಿಟ್ಟಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ ನಾಲ್ಕಕ್ಕೆ?
ನಾಲ್ಕು ಒಂದು ಅರವತ್ತೈದು.
ಒಂದ್ ಲಕ್ಷದ ಅರವತ್ತೈದು ಸಾವಿರ ಸರ್. ಒಂದು ಅರವತ್ತೈದು ಅಲ್ವಾ? ಎಲ್ಲ ವಾತ್ಮರಿ ಅಲ್ವಾ? ಮಗ ಬಂದವರ?
ಹ್ಞೂ, ಕುರಿ ಮರಿ ಹಾಕ ಅಲ್ಲಿ ಕುರಿ ಮರಿ ಹಾಕಾರ, ಕುರಿ ಕುರಿ ಮರಿ.
ಹಾ ಹಾ, ಹಾಕ್ಲಿ ಹಾಕ್ಲಿ ಹಾಕ್ಲಿ. ಹಬ್ಬ ಹಬ್ಬದ ವಿಶೇಷ, ಒಂದೆರಡು ಕಾಸು ಸಿಗುತ್ತೆ ಅಂತ ಬರ್ತೀವಿ ಅಲ್ವಾ? ಹಾ, ಆರಾಮ?
ಆಯ್ತಾ ಕಾಫಿ
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಆ ಕಡೆ ಹೋಗೋಣ ಅಂತ. ಸರ್, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಯಾವ ಸರ್?
ಒಂದು ಒಂದಕ್ಕೆ ಬೆಲೆ ಒಂದಕ್ಕೆ ನಲವತ್ತೈದು ಸಾವಿರ.
ನಲ್ವತ್ತು ನಲ್ವತ್ತೈದು ಸಾವಿರ ಕಮ್ಮಿ ಬೆಲೆ.
ಎಲ್ಲ ವಾತ್ಮರಿ ಅಲ್ವಾ? ಎಲ್ಲ ವಾತಗಳಲ್ವಾ?
ಹಾಂ, ಎಲ್ಲ ವಾತ್ ಮರಿ
ಹಾ,
ಮಾಡಿದೀವಿ. ಮಗ್ ನೋಡು.
ಎಲ್ರಿಗೂ ನಮಸ್ಕಾರ. ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಕುರಿ ಮೇಕೆ ಸಂತೆ Tumakuru. ಸ್ನೇಹಿತರೆ, ಸಂತೆ ಜೋರಾಗಿ ಸೇರಿದೆ. ಬಕ್ರೀದ್ ಹಬ್ಬದ ಮುಂಗಡ ಅಪಾರ ಜನಸ್ತೋಮ, ಜನಜಂಗುಳಿ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಅಂಜನಪ್ಪ ಅವರೇ.
ಮೋಹನ್ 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 ಎಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. agrianimals ತಲಸ್ಪರ್ಶಿಯಾದ ವಾಸ್ತವದ ಸತತ ಅಧ್ಯಯನಶೀಲತೆಯ ನಿಖರವಾದ ಮಾಹಿತಿಯ ಕಣಜ agrianimals. ಸ್ನೇಹಿತರೆ, ಒಂದು ಟಿಪ್ಪಣಿಯ ಮುಖಾಂತರ ನಿಮ್ಮ ದೇಹ ಮನಸ್ಸಿಗೆ ಒಂದು ಅರಿವನ್ನು ನೀಡುವ ಪ್ರಯತ್ನ. ನಾವೆಲ್ಲ
ಒಳಗಡೆ ಹೇಳಲಿ ವ್ಯಾಪಾರಲ್ಲಿ.
ಸ್ನೇಹಿತರೆ, ನಾವೆಲ್ಲ ಇಪ್ಪತ್ತೊಂದನೆಯ ಶತಮಾನದ ಕಾಲಘಟ್ಟದಲ್ಲಿದ್ದೀವಿ. ತಂತ್ರಜ್ಞಾನ ಮತ್ತು ಆವಿಷ್ಕಾರಗಳು ಇಡೀ ಜಗತ್ತನ್ನ ಪಲ್ಲಟಗೊಳಿಸಿವೆ. ಜಗತ್ತು ಒಂದು ಪುಟ್ಟ ಹಳ್ಳಿಯಾಗಿದೆ. ದೂರ ಸಮೀಪವಾಗುತ್ತಾ ಸಮೀಪ ದೂರವಾಗುತ್ತಿರುವ ಸಂದರ್ಭದಲ್ಲಿ ಎಲ್ಲ ಸಂಬಂಧಗಳು ಗೌಣವಾಗುತ್ತಿರುವ ಈ ನಗ್ನ ಸತ್ಯದಲ್ಲಿ ಬದುಕು ಒಂದು ಯಕ್ಷ ಪ್ರಶ್ನೆಯಾಗಿದೆ. ಹಾಗಾಗಿ ನಾವು ವರ್ತಮಾನದಲ್ಲಿ ಜೀವಿಸುತ್ತಾ ವರ್ತಮಾನದ ಸಂಕೀರ್ಣತೆಯನ್ನ, ವರ್ತಮಾನದ ಸಂದಿಗ್ಧತೆಯನ್ನ ಮುರಿದು ಕಟ್ಟುತ್ತಾ ವರ್ತಮಾನದಲ್ಲಿ ನಾವು ಜೀವಿಸಬೇಕು. ಕಳೆದು ಹೋದ ಕಾಲ ಯಾವತ್ತೂ ಬರಲ್ಲ, ಮುಂದಿನ ಭವಿಷ್ಯ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾವು ವರ್ತಮಾನದಲ್ಲಿ ಜೀವಿಸಬೇಕು. ಏನಂತೀರ ಸ್ನೇಹಿತರೆ? ಎಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕ ಸ್ವಾಗತ, ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ತಲಸ್ಪರ್ಶಿಯಾದ ಅರ್ಥಪೂರ್ಣವಾದ ಸತತ ಅಧ್ಯಯನಶೀಲತೆಯ ವಾಸ್ತವದ ಅಂಶಗಳ ನಿಖರ ಮಾಹಿತಿಯ ಮಾಹಿತಿಯ ಕಣಜ agrianimals. ಈ ಚಾನಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಅಕಸ್ಮಾತ್ ಅಕಸ್ಮಾತ್ ಇಷ್ಟ ಇನ್ನೂ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್ agrianimals.
ಗೋಣಿಗೆ ಮಾಡಿ.
ಏನೇ ಆರಾಮ?
ಎಲ್ಲಿ ಸಿಗ್ತದೆ?